टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಒಳಪಂಗಡಗಳೆಲ್ಲ ಒಳಗೆ ಸುಮ್ನೆ ಅಲ್ಪಸಂಖ್ಯಾತರೇ ಬಹುಸಂಖ್ಯಾತರಾಗಿದ್ದಾರೆ.
ಹಂಗಾದ್ರೆ ಅಲ್ಪಸಂಖ್ಯಾತರದ ಏನು ಇದು ಐತಿ ಅದನ್ನು ರದ್ದು ಮಾಡಬೇಕು ಅವ್ರಿಗೆ. ಈಗಿನ ಅವರು Siddaramaiah ನ ಜಾತಿ ಗಣತಿ ಪ್ರಕಾರ ಯಾರು ಅಲ್ಪಸಂಖ್ಯಾತರಿಗಾರ ಆ ಎಲ್ಲ ಯೋಜನೆಗಳು ಅವ್ರಿಗೆ ಸಿಗಬೇಕು. ಇವರು ಇಡೀ ಹಿಂದೂ ಸಮಾಜವನ್ನು ಒಡೆಯುವಂಥ ವ್ಯವಸ್ಥಿತ ಕುತಂತ್ರ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಉದ್ದೇಶ ಏನಪ್ಪಾ ಅಂದ್ರೆ ಹಿಂದೂಗಳನ್ನ ಒಡಿಬೇಕು, ಮುಸ್ಲಿಮರು ಹೆಚ್ಚಿದ್ದಾರೆ ಅನ್ನೋಂಥದ್ದು ಒಂದು ಸಂದೇಶ ದೇಶಕ್ಕೆ ಕೊಡಬೇಕು. ಹಂಗಾದ್ರೆ ನಾನು ಕೇಳ್ತೀನಿ Siddaramaiah ನವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ನೀವು ಇವತ್ತು
ಅವ್ರದ್ದು ಕಾರ್ಯಕ್ರಮ.
ಬಂತು ಜಾತಿ ಗಣತಿ ಮಾಡಿರಿ, ಮುಸ್ಲಿಮರು ಇವತ್ತು ಬಹುಸಂಖ್ಯಾತರಾಗಿದ್ದಾರೆ ಒಪ್ತೀರಾ? ಮುಸ್ಲಿಮರೊಳಗೂ 108 ಜಾತಿ ಅದ. ಶಿಯಾ ಅದಾರ, ಸುನ್ನಿ ಅದಾರ, ಅಹಮದಿ ಅದಾರ, ಪಿಂಜಾರ ಅದಾರ, ಅನೇಕ. ಅವ್ರನ್ನ ನೀವು ಆ ಇಡೀ ಹಿಂದೂಗಳನ್ನ ಜಾತಿ ಅದ್ರ ಮ್ಯಾಗ ಹೊಡೆದಿರಿ. ಲಿಂಗಾಯತರು, ಬಣಜಿಗರು, ಪಂಚಮಸಾಲಿಗಳು, ಇವತ್ತು ಒಕ್ಕಲಿಗರೊಳಗೂ 4-5 ಜಾತಿ ಅದಾವ. ಆ ರೀತಿ ಒಡೆದು ಒಡೆದು ಏನು ಮಾಡಿರಿ? ವೀರಶೈವರು ಒಂದು ಕಡೆ ಎತ್ತೀರಿ, ಒಂದು ಕಡೆ ಲಿಂಗಾಯತರು ಹತ್ತೀರಿ. ದಲಿತರನ್ನ 101 ಕಡೆ ಹೊಡೆದಿರಿ ನೀವು. ಹಾಲ ಮತದಾರರು ದಲಿತರು, ನಮ್ಮ ಅಂದಾಜಲ್ಲಿ ಹಿಂದುಳಿದವರು ದಲಿತರು ಈ ರಾಜ್ಯದಲ್ಲಿ ಸುಮಾರು 60-65% ಅದ. ಆ ಸಮುದಾಯಗಳನ್ನೆಲ್ಲ ಅಲ್ಪಸಂಖ್ಯಾತರು ಮಾಡಿರಿ. ಮುಸ್ಲಿಮರನ್ನ ಧರ್ಮದ ಮೇಲೆ ನೀವು ಇಟ್ಟಿರ, ಮುಸ್ಲಿಂ ಅಂತ ಮುಸ್ಲಿಂ ಶಿಯಾತ್ ಮಾಡಿರೆ, ಮುಸ್ಲಿಂ ಚಿನ್ನಾತ್ ಏನದು ಶಿಯಾ ಸುನ್ನಿಯತ್ ಮಾಡಿರಿ, ಮುಸ್ಲಿಂ ಅಹಮದಿಯತ್ ಮಾಡಿರಿ, ಮುಸ್ಲಿಂ ಪಿಂಜಾರತ್ ಮಾಡಿರಿ, ಅಲ್ಲಿ 108 ಜಾತಿ ನೀವು ಹೆಂಗೆ ಹೊಡಿಬೇಕಾಗಿತ್ತು ಅಂದ್ರೆ ಉದ್ದೇಶಪೂರ್ವಕವಾಗಿ ಕರ್ನಾಟಕದಲ್ಲಿ ಸಮಸ್ತ ಹಿಂದೂ ಸಮಾಜದಲ್ಲಿ ಒಡೆದು ತರುವಂಥ ಕೆಟ್ಟ ಕೆಲಸ Siddaramaiah ಅವ್ರು ಮಾಡ್ಯಾರ. ನಮ್ದೆಲ್ಲ ಆಗ್ರಹ ಐತಿ, ಇನ್ನೊಮ್ಮೆ ಜನಗಣತಿ ಮಾಡಿ.
ಒಳಪಂಗಡಗಳೆಲ್ಲ ಒಳಗೆ ಸುಮ್ನೆ ಅಲ್ಪಸಂಖ್ಯಾತರೇ ಬಹುಸಂಖ್ಯಾತರಾಗಿದ್ದಾರೆ.
ಹಂಗಾದ್ರೆ ಅಲ್ಪಸಂಖ್ಯಾತರದ ಏನು ಇದು ಐತಿ ಅದನ್ನು ರದ್ದು ಮಾಡಬೇಕು ಅವ್ರಿಗೆ. ಈಗಿನ ಅವರು Siddaramaiah ನ ಜಾತಿ ಗಣತಿ ಪ್ರಕಾರ ಯಾರು ಅಲ್ಪಸಂಖ್ಯಾತರಿಗಾರ ಆ ಎಲ್ಲ ಯೋಜನೆಗಳು ಅವ್ರಿಗೆ ಸಿಗಬೇಕು. ಇವರು ಇಡೀ ಹಿಂದೂ ಸಮಾಜವನ್ನು ಒಡೆಯುವಂಥ ವ್ಯವಸ್ಥಿತ ಕುತಂತ್ರ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಉದ್ದೇಶ ಏನಪ್ಪಾ ಅಂದ್ರೆ ಹಿಂದೂಗಳನ್ನ ಒಡಿಬೇಕು, ಮುಸ್ಲಿಮರು ಹೆಚ್ಚಿದ್ದಾರೆ ಅನ್ನೋಂಥದ್ದು ಒಂದು ಸಂದೇಶ ದೇಶಕ್ಕೆ ಕೊಡಬೇಕು. ಹಂಗಾದ್ರೆ ನಾನು ಕೇಳ್ತೀನಿ Siddaramaiah ನವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ನೀವು ಇವತ್ತು
ಅವ್ರದ್ದು ಕಾರ್ಯಕ್ರಮ.
ಬಂತು ಜಾತಿ ಗಣತಿ ಮಾಡಿರಿ, ಮುಸ್ಲಿಮರು ಇವತ್ತು ಬಹುಸಂಖ್ಯಾತರಾಗಿದ್ದಾರೆ ಒಪ್ತೀರಾ? ಮುಸ್ಲಿಮರೊಳಗೂ 108 ಜಾತಿ ಅದ. ಶಿಯಾ ಅದಾರ, ಸುನ್ನಿ ಅದಾರ, ಅಹಮದಿ ಅದಾರ, ಪಿಂಜಾರ ಅದಾರ, ಅನೇಕ ಅವ್ರನ್ನ ನೀವು ಆ ಇಡೀ ಹಿಂದೂಗಳನ್ನ ಜಾತಿ ಆದ್ರ ಮ್ಯಾಗ ಹೊಡೆದಿರಿ. ಲಿಂಗಾಯತರು, ಬಣಜಿಗರು, ಪಂಚಮಸಾಲಿಗಳು, ಇವತ್ತು ಒಕ್ಕಲಿಗರೊಳಗೂ ನಾಲ್ಕೈದು ಜಾತಿ ಅದಾವ. ಆ ರೀತಿ ಒಡೆದು ಒಡೆದು ಏನು ಮಾಡಿರಿ? ವೀರಶೈವರು ಒಂದು ಕಡೆ ಎತ್ತೀರಿ, ಒಂದು ಕಡೆ ಲಿಂಗಾಯತರು ಹತ್ತೀರಿ. ದಲಿತರನ್ನ 101 ಕಡೆ ಹೊಡೆದಿರಿ ನೀವು. ಹಾಲ ಮತದಾರರು ದಲಿತರು, ನಮ್ಮ ಅಂದಾಜಲ್ಲಿ ಹಿಂದುಳಿದವರು ದಲಿತರು ಈ ರಾಜ್ಯದಲ್ಲಿ ಸುಮಾರು 60-65% ಅದ. ಆ ಸಮುದಾಯಗಳನ್ನೆಲ್ಲ ಅಲ್ಪಸಂಖ್ಯಾತರು ಮಾಡಿರಿ. ಮುಸ್ಲಿಮ್ರನ್ನ ಧರ್ಮದ ಮೇಲೆ ನೀವು ಇಟ್ಟಿರ. ಮುಸ್ಲಿಂ ಅಂತ ಮುಸ್ಲಿಂ ಶಿಯಾತ್ ಮಾಡಿರೆ, ಮುಸ್ಲಿಂ ಚಿನ್ನಾತ್ ಏನದು ಶಿಯಾ ಸುನ್ನಿಯತ್ ಮಾಡಿರಿ, ಮುಸ್ಲಿಂ ಅಹ್ಮದಿಯತ್ ಮಾಡಿರಿ, ಮುಸ್ಲಿಂ ಪಿಂಜಾರತ್ ಮಾಡಿರಿ. ಅಲ್ಲಿ 108 ಜಾತಿ ನೀವು ಹಂಗೆ ಹೊಡಿಬೇಕಾಗಿತ್ತು. ಅಂದ್ರೆ ಉದ್ದೇಶಪೂರ್ವಕವಾಗಿ ಕರ್ನಾಟಕದಲ್ಲಿ ಸಮಸ್ತ ಹಿಂದೂ ಸಮಾಜದಲ್ಲಿ ಒಡೆದು ತರುವಂಥ ಕೆಟ್ಟ ಕೆಲಸ Siddaramaiah ಅವ್ರು ಮಾಡ್ಯಾರ. ನಮ್ದೆಲ್ಲ ಆಗ್ರಹ ಐತಿ, ಇನ್ನೊಮ್ಮೆ ಜನಗಣತಿ ಮಾಡಿ.